ಯಾದಗಿರಿಯಲ್ಲಿ ಪಡಿತರ ಅಕ್ಕಿ ಕಳ್ಳತನ ಪ್ರಕರಣಕ್ಕೆ ಹೊಸದೊಂದು ಟ್ವಿಸ್ಟ್ ಸಿಕ್ಕಿದೆ. ಅಕ್ಕಿ ಕಳ್ಳತನ ಪ್ರಕರಣದಲ್ಲಿ ದೂರುದಾರನೇ ಆರೋಪಿಯಾಗಿದ್ದಾನೆ. ಆಹಾರ ನಾಗರಿಕ ಸರಬರಾಜು ಇಲಾಖೆ ಡಿಡಿ ಭೀಮರಾಯ ಮಸಾಲಿ ಅಕ್ಕಿ ಕಳ್ಳತನದ ಬಗ್ಗೆ ಶಾಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿದ್ದ. ಆದರೆ ಪೊಲೀಸರ ತನಿಖೆಯಲ್ಲಿ ಅಸಲಿ ಸತ್ಯ ಬಯಲಾಗಿದೆ. ಭೀಮರಾಯ ಮಸಾಲಿಗೆ ಪ್ರತಿ ತಿಂಗಳು 50,000 ಹಣ ಸಂದಾಯ ಆಗ್ತಿತ್ತು. ಅಕ್ಕಿ ಕಳ್ಳತನದಲ್ಲಿ ನೇರವಾಗಿ ಭಾಗಿಯಾಗಿದ್ರು ಈ ಅಧಿಕಾರಿ. ದಂಧೆಗೆ ಸಹಕಾರ ನೀಡಿದ್ದಕ್ಕೆ ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಪ್ರತಿ ತಿಂಗಳು 20,000, ಶಿರಸ್ತೆದಾರರಿಗೆ ಪ್ರತಿ ತಿಂಗಳು 10,000ವನ್ನ ಫೋನ್ ಪೇ ಮೂಲಕ ನೀಡುತ್ತಿದ್ದ ಆರೋಪಿ A1 ಆರೋಪಿ ಶಿವಯ್ಯನಿಂದ ಹಣ ವರ್ಗಾವಣೆ ನಡೆಸಲಾಗ್ತಿತ್ತು. ಆಹಾರ ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕರಿಗೂ ಇದರಲ್ಲಿ ಭರ್ಜರಿ ಪಾಲು ಇತ್ತು ಅಂತ ಹೇಳಲಾಗ್ತಿತ್ತು. ಹಾಲಿ ಹಾಗೂ ಹಿಂದಿನ ಡಿಡಿ ಅವರಿಗೆ ಪ್ರತಿ ತಿಂಗಳು 50,000 ತಲುಪ್ತಿತ್ತಂತೆ. ಹಿಂದಿನ ಡಿಡಿ ಪ್ರಭುದೊರೆ ಹಾಗೂ ಈಗಿನ ಡಿಡಿ ಹಣ ಪಡೆದಿದ್ದಾರೆ ಅಂತ ಇದೀಗ ಹೊಸದೊಂದು ಸುದ್ದಿ ಹರಿದಾಡ್ತಾ ಇದೆ. Mallikarjuna Malikeri, NKS TV4, Shahapur.